ನಮಸ್ಕಾರ ಸ್ನೇಹಿತರೆ, ಮುಂಬೈನಲ್ಲಿ ಘನಘೋರ ದುರಂತವೊಂದು ಸಂಭವಿಸಿದೆ. ಸುಮಾರು 13 ಮಂದಿ ಪ್ರಾಣವನ್ನ ಕಳೆದುಕೊಂಡಂತಹ ಘಟನೆ ಎಲ್ಲರನ್ನ ಬೆಚ್ಚಿಬೀಳಿಸಿದೆ. ಹಾಗಾದ್ರೆ ಏನಾಯಿತು? ಈ ಘಟನೆ ನಡೆಯೋದಕ್ಕೆ ಪ್ರಮುಖ ಕಾರಣ ಏನು ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ ಬನ್ನಿ. ನೌಕಾಪಡೆಯ ಬೋಟ್ ಒಂದು ಅತ್ಯಂತ ವೇಗದಲ್ಲಿ ಬಂದ ಕಾರಣ ತನ್ನ ಸ್ಪೀಡ್ ಮಿತಿಯನ್ನ ಕಳೆದುಕೊಳ್ಳುತ್ತೆ. ಮುಂದೆ ಒಂದು ಘನಘೋರ ದುರಂತ ಸಂಭವಿಸುತ್ತೆ. ಈ ಬೋಟ್ನ ಮುಂದೆ ಪ್ಯಾಸೆಂಜರ್ ಬೋಟ್ ಅಂದ್ರೆ ಪ್ರವಾಸಿಗರನ್ನ ಹೊತ್ತು ಒಯ್ಯುವಂತಹ ಬೋಟ್ ಬರ್ತಾ ಇರುತ್ತೆ. ನೋಡ್ತಾ ನೋಡ್ತಾ ಇದ್ದಂಗೆ ಪ್ರವಾಸಿಗರ ಬೋಟ್ಗೆ ಡಿಕ್ಕಿ ಹೊಡೆಯುತ್ತೆ. ಸುಮಾರು 120 ಪ್ರಯಾಣಿಕರನ್ನ ಹೊತ್ತು ಒಯ್ತಾ ಇದ್ದ ಬೋಟ್ಗೆ ಡಿಕ್ಕಿ ಹೊಡೆದ ರಭಸಕ್ಕೆ ಅದರಲ್ಲಿದ್ದ ಪ್ರಯಾಣಿಕರು ನೀರಿಗೆ ಬೀಳುತ್ತಾರೆ. ಇದರಿಂದ ಗಾಬರಿಯಾದ ಜನ ಚೀರಾಡೋದಕ್ಕೆ ಪ್ರಾರಂಭಿಸುತ್ತಾರೆ. ಕೆಲವೊಂದಿಷ್ಟು ಜನ ನಮ್ಮನ್ನ ಕಾಪಾಡಿ ಕಾಪಾಡಿ ಅಂತ ಕೂಗುತ್ತಾರೆ. ಈ ಘಟನೆ ಮುಂಬೈನ ಕರಾವಳಿ ತೀರದಲ್ಲಿ ಸಂಭವಿಸಿ ಸುಮಾರು 13 ಮಂದಿ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಈ ವಿಷಯ ತಿಳಿಯುತ್ತಿದ್ದಂತೆ ಕಾರ್ಯಾಚರಣೆಯನ್ನ ಆರಂಭಿಸಿದ್ದಾರೆ. ಸುಮಾರು 101 ಮಂದಿಯನ್ನ ರಕ್ಷಣೆಯನ್ನ ಮಾಡಲಾಗಿದೆ. 4 ಮಂದಿಯ ಸ್ಥಿತಿ ಚಿಂತಾಜನಕವಾಗಿದೆ ಎಂದು ಹೇಳಲಾಗುತ್ತದೆ. ಈ ಭಾಗದಲ್ಲಿ ಪ್ರವಾಸಕ್ಕೆಂದು ಸುಮಾರು ಜನರು ಬರ್ತಾ ಇರ್ತಾರೆ. ಅದರಂತೆ ಈ ಬೋಟ್ನಲ್ಲಿದ್ದ ಜನರು ಸಹ ಪ್ರವಾಸಕ್ಕೆ ಬಂದು ಮಸಣವನ್ನ ಸೇರಿರುವುದು ವಿಪರ್ಯಾಸವೇ ಸರಿ. ಈ ಘಟನೆಯನ್ನ ನೋಡಿದ ಬಳಿಕ ಪ್ರವಾಸವನ್ನ ಮಾಡುವ ಜನರು ಒಂದೊಮ್ಮೆ ಯೋಚಿಸುವಂತೆ ಮಾಡಿದೆ. ಯಾಕೆ ಅನ್ನೋದನ್ನ ನೋಡಿದರೆ ಯಾರೋ ಮಾಡಿದ ತಪ್ಪಿಗೆ ಅಮಾಯಕ ಜನರು ಬಲಿಯಾಗಿದ್ದಾರೆ. ಈ ಘಟನೆ ನಡೆದಿರೋದು ಗೇಟ್ ವೇ ಆಫ್ ಇಂಡಿಯಾದಿಂದ ಎಲಿಫೆಂಟಾ ಗುಹೆಗೆ ಹೋಗುವ ಮಧ್ಯೆ ಈ ಘಟನೆ ನಡೆದಿದೆ. ಪ್ರಯಾಣಿಕರು ಖುಷಿಯಿಂದ ತಮ್ಮ ಪ್ರಯಾಣವನ್ನ ಆರಂಭ ಮಾಡ್ತಾರೆ. ಕೆಲವರಿಗೆ ಲೈಫ್ ಜಾಕೆಟ್ ಕೊಟ್ಟಿದ್ರೆ ಕೆಲವರಿಗೆ ಲೈಫ್ ಜಾಕೆಟ್ ಅನ್ನ ಕೊಟ್ಟಿರಲಿಲ್ಲ ಎಂದು ಹೇಳಲಾಗ್ತಿದೆ. ಇನ್ನು ಅತಿ ಮುಖ್ಯವಾಗಿ ಓವರ್ಲೋಡ್ ಆಗಿತ್ತು ಎಂದು ಹೇಳಲಾಗ್ತಿದೆ. ನೋಡಿ, ವಿಪರ್ಯಾಸ ಅಂದ್ರೆ ಘಟನೆ ನಡೆದ ದಿನದಂದೇ ಈ ನೌಕಾಪಡೆಯ ಹಡಗಿನ ಇಂಜಿನ್ ಅನ್ನ ಪರಿಶೀಲನೆಯನ್ನು ಮಾಡಲಾಗ್ತಿತ್ತು. ಆದರೆ ತಾನೊಂದು ಬಗೆದರೆ ದೈವವೊಂದು ಬಗೆದೀತು ಅನ್ನುವಂತೆ ಈ ನೌಕಾಪಡೆಯ ಇಂಜಿನ್ನಲ್ಲಿ ದೋಷವೊಂದು ಕಾಣಿಸಿಕೊಳ್ಳುತ್ತೆ. ಇದರ ಪರಿಣಾಮ ಆ ಬೋಟ್ನ ಸ್ಪೀಡ್ ಕಂಟ್ರೋಲ್ ತಪ್ಪುತ್ತೆ. ತಪ್ಪಿದ ಪರಿಣಾಮ ಮುಂದೆ ಚಲಿಸ್ತಾ ಇದ್ದ ನೀಲ್ ಕಮಲ್ ದೋಣಿಗೆ ಡಿಕ್ಕಿಯನ್ನ ಹೊಡೆದಿದೆ. ಎಷ್ಟೇ ಪ್ರಯತ್ನವನ್ನ ಮಾಡಿದರೂ ಅದರ ಸ್ಪೀಡನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಇದರ ಪರಿಣಾಮ ಈ ದುರಂತ ಎಂದು ಹೇಳಲಾಗುತ್ತೆ. ಇದು ನಿನ್ನೆ ಮಧ್ಯಾಹ್ನ ನಡೆದ ಘಟನೆಯಾಗಿದೆ. ಈ ಘಟನೆ ನಡೆದಾಗ ಈಜು ಗೊತ್ತಿದ್ದವರು ಸಹ ಏನೂ ಮಾಡಲಾಗದ ಸ್ಥಿತಿಗೆ ಬಂದಿರ್ತಾರೆ. ಇನ್ನೂ ಕೆಲವರು ಗಾಬರಿಯಲ್ಲಿ ಚೀರಾಟವನ್ನ ಮಾಡ್ತಾರೆ. ಈ ನೌಕಾಪಡೆಯ ಸ್ಪೀಡಿನ ರಭಸಕ್ಕೆ 3 ಜನ ಅಲ್ಲಿಯೇ ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾರೆ. ಇನ್ನೂ ಕೆಲವರು ಈಜು ಬರದೆ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಒಟ್ಟಾರೆಯಾಗಿ 13 ಮಂದಿ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ ಎಂದು ಹೇಳಲಾಗ್ತಿದೆ. ಈ ಘಟನೆ ನಡೆದ ಕೆಲವೇ ನಿಮಿಷದಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನ ಪ್ರಾರಂಭಿಸಲಾಗಿದೆ. ಈ ಚುರುಕಿನ ರಕ್ಷಣೆಯಿಂದ ಸಾವಿನ ಸಂಖ್ಯೆ ಕಡಿಮೆಯಾಗಿದೆ. ಒಂದು ವೇಳೆ ರಕ್ಷಣಾ ಕಾರ್ಯಾಚರಣೆ ತಡವಾಗಿ ಪ್ರಾರಂಭವಾಗಿದ್ದರೆ ಸಾವಿನ ಸಂಖ್ಯೆ 40ರಿಂದ 50ರ ಗಡಿಯನ್ನು ದಾಟುವ ಸಾಧ್ಯತೆ ಇತ್ತು ಎಂದು ಪ್ರತ್ಯಕ್ಷದರ್ಶಿಗಳು ಹೇಳುತ್ತಿದ್ದಾರೆ. ಇನ್ನು ಸತ್ತವರಿಗೆ ಪರಿಹಾರವನ್ನು ಘೋಷಿಸಲಾಗಿದೆ. ಇದು ಸದ್ಯ ರಾಜಕೀಯದ ಕೆಸರೆರಚಾಟಕ್ಕೆ ಕಾರಣವಾಗಿದೆ. ಇನ್ನು ಬೋಟ್ನಲ್ಲಿ ಕೆಲವರಿಗೆ ಲೈಫ್ ಜಾಕೆಟ್ ಕೊಟ್ಟಿದ್ದರೆ ಕೆಲವರಿಗೆ ಕೊಟ್ಟಿರಲಿಲ್ಲ ಎನ್ನುವಂತಹ ಪ್ರಶ್ನೆ ಮುನ್ನೆಲೆಗೆ ಬರ್ತಾ ಇದೆ. ಇನ್ನು ಓವರ್ಲೋಡ್ ಮಾಡಿದ ಕಾರಣ ಈ ಘಟನೆ ನಡೆದಿದೆ ಎಂದು ಹೇಳಲಾಗುತ್ತೆ. ಒಟ್ಟಿನಲ್ಲಿ ಏನೇ ಇರಲಿ, ಯಾರೋ ಮಾಡಿದ ತಪ್ಪಿಗೆ ಅಮಾಯಕ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಪ್ರಾಣವನ್ನು ಕಳೆದುಕೊಂಡ ಜನರ ಮನೆಯವರಿಗೆ ದುಃಖವನ್ನು ಭರಿಸುವಂತಹ ಶಕ್ತಿ ಆ ದೇವರು ಕರುಣಿಸಲಿ ಎಂದು ಕೇಳಿಕೊಳ್ಳೋಣ. ಧನ್ಯವಾದಗಳು.